ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಹೈ ಬಿಪಿ ಸಮಸ್ಯೆಯಿಂದ ತುಂಬಾ ಜನ ಬಳಲ್ತಾ ಇರ್ತಾರೆ. ನ್ಯಾಚುರಲ್ ಆಗಿ ಬಿ ಪಿಯನ್ನ ಹೇಗೆ ಕಂಟ್ರೋಲಿಗೆ ತರೋದು ಅಂತ ಯೋಚನೆ ಕೂಡ ಮಾಡ್ತಿರ್ತಾರೆ. ಇದಕ್ಕೆ ತುಂಬಾ ಜನ ರಿಕ್ವೆಸ್ಟ್ ಮಾಡಿ ಕೂಡ ಕೇಳ್ತಾ ಇದ್ರಿ, ಬಿ ಪಿಯನ್ನ ಹೇಗೆ ಕಂಟ್ರೋಲಿಗೆ ತರೋದು, ತುಂಬಾ ಹೈ ಬಿಪಿ ಇದೆ, ಅಧಿಕ ರಕ್ತದೊತ್ತಡ ಸಮಸ್ಯೆ ಇದೆ, ಬಿ ಪಿಯನ್ನ ಕಂಟ್ರೋಲ್ ಮಾಡ್ಕೊಳ್ಳೋದು ಹೇಗೆ, ಅದಕ್ಕೇನಾದ್ರೂ ನ್ಯಾಚುರಲ್ ಆಗಿ ಪರಿಹಾರ ಇದ್ರೆ ತಿಳಿಸಿ ಅಂತ ಕೇಳ್ತಿದ್ರಿ ಅಲ್ವಾ. ಇವತ್ತು ಈ ವಿಡಿಯೋದಲ್ಲಿ ನಿಮ್ಮ ಬಿ ಪಿಯನ್ನ ನಿಯಂತ್ರಣಕ್ಕೆ ತರೋದಕ್ಕೆ ಆಕ್ಯುಪ್ರೆಶರ್ ಪಾಯಿಂಟ್ಸ್ ಅನ್ನ ತಿಳಿಸ್ತಾ ಇದ್ದೀನಿ. ಇದನ್ನ ಟ್ರೈ ಮಾಡಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ನಿಮ್ಮ ಮನೆಯಲ್ಲಿ ಏನಾದರೂ ಬಿ ಪಿ ಚೆಕ್ ಮಾಡೋ ಮಿಷನ್ ಇದ್ರೆ ಇದನ್ನ ಅಂದ್ರೆ ಈ ಆಕ್ಯುಪ್ರೆಶರ್ ಪಾಯಿಂಟ್ಸ್ ಅನ್ನ ಟ್ರೈ ಮಾಡೋದಕ್ಕಿಂತ ಮುಂಚೆ ಒಂದ್ಸಲ ಬಿ ಪಿಯನ್ನ ಚೆಕ್ ಮಾಡ್ಕೊಳ್ಳಿ, ಮಾಡಿದ ನಂತರ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ನಿಮ್ಗೆ ವ್ಯತ್ಯಾಸ ಗೊತ್ತಾಗುತ್ತೆ. ದಿನಕ್ಕೆ ಒಂದ್ಸಲ ಟ್ರೈ ಮಾಡಿ, ನಿಮ್ಮ ಬಿ ಪಿ ಖಂಡಿತವಾಗ್ಲೂ ಕಡಿಮೆ ಆಗುತ್ತೆ, ಹೈ ಬಿ ಪಿ ಖಂಡಿತವಾಗ್ಲೂ ಕಡಿಮೆ ಆಗುತ್ತೆ ಅಂತಾನೆ ಹೇಳ್ಬೋದು. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ, ಟ್ರೈ ಮಾಡಿ ಸ್ನೇಹಿತರೆ. ಹಾಗಿದ್ರೆ ಯಾವ ಆಕ್ಯುಪ್ರೆಶರ್ ಪಾಯಿಂಟ್ಸು ಎಷ್ಟೊತ್ತು ಆಕ್ಟಿವೇಟ್ ಮಾಡಬೇಕು ತಿಳಿಸ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ ಸ್ನೇಹಿತರೆ. ಮೊದಲನೇ ಆಕ್ಯುಪ್ರೆಶರ್ ಪಾಯಿಂಟ್ಸು ನಿಮ್ಮ ಹೆಬ್ಬೆರಳಿನ ಈ ಭಾಗ, ಈ ಮಧ್ಯ ಭಾಗ ನೋಡಿ, ಈ ಭಾಗವನ್ನ ಸೆವೆನ್ ಸೆಕೆಂಡ್ಸ್ ಅಷ್ಟೇ, ಸೆವೆನ್ ಕೌಂಟ್ಸ್ ಮಾಡ್ಕೊಳ್ಳಿ. ಅಷ್ಟು ಹೊತ್ತು ನೀವು ಪ್ರೆಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಕೂಡ ಪ್ರೆಸ್ ಮಾಡ್ಬೋದು, ಅಥವಾ ನೋಡಿ ಈ ರೀತಿ ಕೂಡ ಪ್ರೆಸ್ ಮಾಡ್ಬೋದು. ನೋಡಿ, one two three four five six seven. ಮತ್ತೆ ಈ ಹೆಬ್ಬೆರಳನ್ನು ಕೂಡ ಅದೇ ರೀತಿ ಪ್ರೆಸ್ ಮಾಡಬೇಕು. ನೋಡಿ, one two three four five six seven. ನಂತರ ನೋಡಿ ಈ ಪಾಯಿಂಟು, ಇದನ್ನು ಕೂಡ ಸೆವೆನ್ ಸೆಕೆಂಡ್ಸು ನೀವು ಪ್ರೆಸ್ ಮಾಡಬೇಕು. One two three four five six seven. ನಂತರ ಈ ಕೈಯಲ್ಲಿ ನೋಡಿ, one two three four five six seven. ನಂತರ ನೋಡಿ ನಿಮ್ಮ ಹಸ್ತದ ಈ ಮಧ್ಯ ಭಾಗವನ್ನು ಪ್ರೆಸ್ ಮಾಡ್ಕೋಬೇಕು. ನೋಡಿ ಹೀಗೆ one two three four five six seven. ಈ ಕೈಯಲ್ಲಿ ಕೂಡ one two three four five six seven. ಈ ಮೂರು ಆಕ್ಯುಪ್ರೆಷರ್ ಪಾಯಿಂಟ್ಸನ್ನು ಜಸ್ಟ್ ಸೆವೆನ್ ಸೆವೆನ್ ಸೆಕೆಂಡ್ಸ್ ಮಾತ್ರ ನೀವು ಪ್ರೆಸ್ ಮಾಡಿದ್ರೆ ಸಾಕು, ಬಿ ಪಿ ಕಂಟ್ರೋಲಿಗೆ ಬರುತ್ತೆ ಸ್ನೇಹಿತರೆ. ದಿನಕ್ಕೆ ಒಂದ್ಸಲ ಮಾಡಿ ನೋಡಿ, ಎಷ್ಟು ಒಳ್ಳೆ ರಿಸಲ್ಟ್ ಸಿಗುತ್ತೆ ನಿಮಗೆ ಗೊತ್ತಾಗತ್ತೆ.